ಪ್ರೀತಿಯ ವೀಕ್ಷಕರೇ, ನನಗೆ ಒಂದು ಲಿಸ್ಟ್ ಸಿಕ್ಕಿದೆ. ಅದು P H D fake ಅಂತಕ್ಕಂಥ ಒಂದು ಲಿಸ್ಟು. ಅದನ್ನ ಒಂದು ಲಿಸ್ಟ್ ಮಾಡಿ ಬಿಟ್ಟಿದ್ದಾರೆ. ಇದು ಯಾವ ವೆಬ್ಸೈಟ್ ಅಲ್ಲಿ ದೊರಕ್ತಾ ಇದೆ ಅಂತಕ್ಕಂಥ ನನಗಿನ್ನೂ ಗೊತ್ತಿಲ್ಲ. ಇದು ಡಿ ಸಿ ವೆಬ್ಸೈಟ್ ಅಲ್ಲಿ ಸಿಗ್ತಾ ಇದೆಯಾ ಅಥವಾ ಉನ್ನತ ಶಿಕ್ಷಣ ಇಲಾಖೆ ವೆಬ್ಸೈಟ್ ಅಲ್ಲಿ ಸಿಗ್ತಾ ಇದೆಯಾ, ಇದನ್ನು ನಾನು ಕೂಡ ಚೆಕ್ ಮಾಡಿಲ್ಲ. ಆದ್ರೆ ಇದು ವಾಟ್ಸಪ್ಗಳಲ್ಲಿ ಈ ಲಿಸ್ಟ್ ಓಡಾಡ್ತಾ ಇದೆ. ಅದರಂತೆ ನೋಡೋದಾದ್ರೆ ಒಂದಷ್ಟು ಜನರ ನೇಮನ್ನ ಹಾಕಿ ಮತ್ತೆ ಅಪ್ಲಿಕೇಶನ್ I D ಮತ್ತೆ ಸಿ ಇ ಟಿ ನಂಬರು, ಸಬ್ಜೆಕ್ಟ್ಗಳೆಲ್ಲವನ್ನ ಹಾಕಿ ಈ ಒಂದು ಕ್ಯಾಂಡಿಡೇಟ್ಸ್ ಏನಿದ್ದಾರೋ ಇವರ ಒಂದು ಪಿ ಎಚ್ ಡಿ ನೈಜತೆಯನ್ನ ಪರಿಶೀಲಿಸಿದೀವಿ, ಇವರ ಪಿ ಎಚ್ ಡಿ ನೈಜತೆಯಿಂದ ಕೂಡಿರುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದನ್ನ ನೋಡೋಣ ಬನ್ನಿ. ಆದರೆ ಇದಕ್ಕಿಂತ ಮುಂಚಿತವಾಗಿ ನಾನೊಂದು ಮಾತಾಡ್ಲೇಬೇಕು. ಈಗ education ಡಿಪಾರ್ಟ್ಮೆಂಟ್ ಅಲ್ಲಿ ಕ್ವಾಲಿಫಿಕೇಶನ್ ಕ್ರೈಟೀರಿಯಾ ಆಗಿ ಅಥವಾ ಪ್ರಮೋಷನ್ ಕ್ರೈಟೀರಿಯಾ ಆಗಿ ಇದು ನಿಂತಿರುವಂತಹ ಸಂದರ್ಭದಲ್ಲಿ education ಡಿಪಾರ್ಟ್ಮೆಂಟ್ ಅಂದ ತಕ್ಷಣದಲ್ಲಿ ಅದಕ್ಕೊಂದು ಗೌರವ ಇದೆ, ಅದಕ್ಕೊಂದು ಘನತೆ ಇದೆ, ಅದಕ್ಕೊಂದು ಮೌಲ್ಯ ಇದೆ. ಆದ್ರೆ ಈ ತರದ ಲಿಸ್ಟ್ ಅನ್ನ ನೋಡಿದಂತ ಸಂದರ್ಭದಲ್ಲಿ ನನ್ಗನ್ಸುತ್ತೆ ಎಲ್ಲೋ ಒಂದ್ ಕಡೆ ಈ ತರದ ಜನಗಳು ಸೇರ್ಕೊಂಡು ಈ ಮೌಲ್ಯವನ್ನ ಹಾಳು ಮಾಡ್ತಿದ್ದಾರಲ್ಲ ಅಂತಕ್ಕಂಥದ್ದು. ಪ್ರತಿಪಕ್ಷಕರ ಆ ದಿಸೆಯಿಂದಾಗಿ ಇಂಥ ಒಂದು ಸನ್ನಿವೇಶಗಳು ಬರೋದನ್ನ ಆ, ಏನು ಈ ತರದ ಜನರಿದ್ದಾರೋ ಖಂಡಿತ ಮಾಡಬಾರ್ದು. ಆದ್ರೂ ಕೂಡ ನಾನು ಇದರ ಮಾಹಿತಿಯನ್ನ ಒಂದಷ್ಟು ಜನರಿಗೆ ತಿಳಿಸ್ಬೇಕು, ಒಂದು ಅವೇರ್ನೆಸ್ ಬೇಕು ಅಂತ ಹೇಳಿ ನಾನು ಈ ರೀತಿಯಾದ ವಿಡಿಯೋನ ಮಾಡ್ತಾ ಇದ್ದೀನಿ, ಮತ್ತೇನು ಇಲ್ಲ. ಈ ತರದ ಒಂದು ಘಟನೆಗಳು ಮತ್ತೆ ನಡೀದೇ ಇದ್ರೆ ಸಾಕು. ಯಾಕೆಂದ್ರೆ ಗೊತ್ತಾಗ್ಬೇಕು, ನಾವೇನಾದ್ರೂ ಈ ತರದಲ್ಲಿ ಏನಾದ್ರೂ fake ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ತಪ್ಪುಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಹೊರಗ್ ಬಂದ್ರೆ ನಮ್ಮ ಮರ್ಯಾದೆಗಳು ಹಾಳಾಗ್ತವೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿರ್ಬೇಕು. ಯಾವುದೋ ಯಾವುದೋ ಫಲವನ್ನ ತೆಗೆದುಕೊಳ್ಳಿಕ್ಕೆ ಈ ರೀತಿಯಾಗಿ ಮಾಡೋದು ಸರಿ ಇಲ್ಲ ಅಂತ ಅನ್ಕೊಳ್ತಾ ಈ ವಿಡಿಯೋನ ಒಂದು ಇನ್ಫಾರ್ಮೇಶನ್ ವಿಡಿಯೋ ಆಗಿ ಮುಂದೆ ಈ ತರ ಮಾಡಿದವರು ಮಾಡಬಾರ್ದು, ಮತ್ತೆ ಯಾರು ಕೂಡ ಇದಕ್ಕೆ ಕೈ ಹಾಕಬಾರ್ದು, ಈ ತರದ ಒಂದು ಕಾರ್ಯಗಳಿಗೆ ಕೈ ಹಾಕಬಾರ್ದು, ಈ fake ಪಿ ಎಚ್ ಡಿಗಳು ಆಗ್ಬಾರ್ದು. ಆ ಹಿನ್ನೆಲೆಯಲ್ಲಿ ನೋಡ್ಕೊಳ್ಳಿ. ಆ ಆ ಒಂದು ಇನ್ಫಾರ್ಮೇಶನ್ಗೋಸ್ಕರನೇ ನಾನು ಇದನ್ನ ಮಾಡ್ತಾ ಇದ್ದೀನಿ. ಮುಂದೆ ಬರ್ದೇ ಇದ್ರೆ ಸಾಕು, ಇನ್ನು ಮತ್ತೊಂದು ಲಿಸ್ಟು ಈ ತರದನ್ನ ನಾನು ನೋಡದೇ ಇದ್ರೆ ಸಾಕು ಅನ್ನುವ ಹಿನ್ನೆಲೆಯಲ್ಲಿ ಈ ವಿಡಿಯೋನ ಎಲ್ಲರೂ ಕೂಡ ನೋಡಿ. ನಾನು ಹಾಗೆ ಕೂಡ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ಹೇಳ್ತಾರೆ, ಕೆಳಗಿನ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಹೊರಗಿನ ವಿಶ್ವವಿದ್ಯಾಲಯಗಳಿಂದ ಪಿ ಎಚ್ ಡಿ ಪದವಿಗಳನ್ನು ಪಡೆದಿದ್ದು, ಸರ್ಕಾರಿ ಆದೇಶ ಸಂಖ್ಯೆ E D bar three nine eight bar U R C two thousand fourteen ದಿನಾಂಕ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಹದಿನಾಲ್ಕರ ಪ್ರಕಾರ ಇವರುಗಳ ಪಿ ಎಚ್ ಡಿ ಪದವಿಯ ನೈಜತೆಯನ್ನು ಪರಿಶೀಲಿಸಿದ್ದು, ಪರಿಶೀಲನೆಯ ಪ್ರಕಾರ ಇವುಗಳ ಪರಿಶೀಲನೆಯ ಪ್ರಕಾರ ಇವುಗಳು ನೈಜತೆಯಿಂದ ಕೂಡಿರುವುದಿಲ್ಲ ಎಂದು ವರದಿಯಾಗಿರುತ್ತದೆ.
ಅದರಂತೆ ಇವರ ಅಭ್ಯರ್ಥಿತನವನ್ನು ರದ್ದುಗೊಳಿಸಿದೆ ಎಂಬುದಾಗಿ ಹೇಳಿದ್ದಾರೆ. ಇದ್ರ ಕೆಳಗಡೆ ಒಂದು ಕಾರ್ಯನಿರ್ವಾಹಕ ನಿರ್ದೇಶಕರ ಸಹಿ ಅಂತ ಇದೆ. ಇದೇನು ಅಂತ ನನಗೂ ಕೂಡ ಗೊತ್ತಿಲ್ಲ ಇದು. ಆದ್ರೂ ಕೂಡ ಒಂದು ಲಿಸ್ಟು ಈ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಓಡಾಡ್ತಾ ಇದೆ. ಅದ್ರ ಪ್ರಕಾರ ಅಷ್ಟೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನನಗೆ ಪಕ್ಕಾ ಮಾಹಿತಿ ಏನು ತಿಳಿದಿಲ್ಲ ಅಂತಕ್ಕಂಥದ್ದು. ಇಲ್ಲಿ ಕ್ಯಾಂಡಿಡೇಟ್ ನೇಮ್ ಅನ್ನ ಕೊಡ್ತಾರೆ, ಅಪ್ಲಿಕೇಶನ್ ನಂಬರ್ ನ ಕೊಡ್ತಾರೆ, ಸಿ ಟಿ ನಂಬರ್ ನ ಕೊಡ್ತಾರೆ, ಸಬ್ಜೆಕ್ಟ್ ಅನ್ನ ಕೊಡ್ತಾರೆ. ನಾನು ಏನು ಕೂಡ ಇಲ್ಲಿ ಬಹಿರಂಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ನೇಮು ಮತ್ತೆ application I D, C T number ಯಾವುದು ಹಾಕೋದಿಲ್ಲ. ಆದ್ರೆ ಸಬ್ಜೆಕ್ಟ್ ಒಂದನ್ನ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ, ಅದೇನು ತೊಂದರೆ ಆಗಲ್ಲ ಯಾರಿಗೂ ಅಂತಕ್ಕಂಥದ್ದು. ಇಲ್ಲಿ ಕಾಮರ್ಸ್ ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಜನರು ಪಿ ಎಚ್ ಡಿ ನೈಜವಾಗಿರುವುದಿಲ್ಲ ಎಂಬುದಾಗಿ ಮಾಹಿತಿ ಒದಗಿಸಿದ್ದಾರೆ ಅಂತಕ್ಕಂಥದ್ದು. ಇನ್ನು ನಂತರದಲ್ಲಿ ಕಂಪ್ಯೂಟರ್ ಸೈನ್ಸ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಜನದಲ್ಲಿ ಈ ಒಂದು ಪಿ ಎಚ್ ಡಿ fake ಎಂಬುದಾಗಿ ಹೇಳಿದ್ದಾರೆ ಅಂತಕ್ಕಂಥದ್ದು. ನಂತರದಲ್ಲಿ ಇಂಗ್ಲಿಷ್ಗೆ ನೋಡೋದಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇದಾದ ಜಾಸ್ತಿ ಇದೆ, ಒಂಚೂರು ಲೆಕ್ಕ ಕನ್ಫ್ಯೂಷನ್ ಆಗ್ತಾ ಇದೆ, ಮತ್ತೆ ಲೆಕ್ಕ ಹಾಕ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದು ಜನ ಇಂಗ್ಲಿಷ್ ಅಲ್ಲಿ ಈ ಪಿ ಎಚ್ ಡಿ ನೈಜವಾಗಿರುವುದಿಲ್ಲ ಎಂಬುದಾಗಿ ವರದಿಯನ್ನ ನೀಡಲಾಗಿದೆ. ಅಂದ್ರೆ ಇಂಗ್ಲಿಷ್ಗೆ ಮೇಜರ್ ಆಗಿ ಈ fake ಪಿ ಎಚ್ ಡಿ ಅಂತಕ್ಕಂಥದ್ದನ್ನ ತೆಗೆದುಕೊಂಡಿದ್ದಾರೆ ಅನ್ನೋದು ಈ ಲಿಸ್ಟ್ ಹೇಳ್ತಾ ಇದೆ ಅಂತಕ್ಕಂಥದ್ದು. ಆ ನಂತರದಲ್ಲಿ ಮ್ಯಾಥಮೆಟಿಕ್ಸ್ಗೆ ಒಬ್ಬರು ಮತ್ತೆ ಪೊಲಿಟಿಕಲ್ ಸೈನ್ಸ್ಗೆ ಒಬ್ರು ಈ ಒಂದು ನೈಜ ಪಿ ಎಚ್ ಡಿನ ತೆಗೆದುಕೊಳ್ಳದೆ ಬೇರೆ ರೀತಿಯಲ್ಲಿ ತೆಗೆದುಕೊಂಡಿದ್ದಾರೆ. ಇದು ನೈಜವಾಗಿರುವುದಿಲ್ಲ, ಏನೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಿದೆಯೋ ಆ ರೀತಿಯಾಗಿ ಇವರು ಪಿ ಎಚ್ ಡಿ ಅನ್ನು ಮಾಡಿಲ್ಲ, fake ಪಿ ಎಚ್ ಡಿ ಆಗಿದೆ ಎಂಬುದಾಗಿ ಈ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಹೇಳ್ತೀನಿ, ಈ ಲಿಸ್ಟ್ ನನಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಒದಗಿರ್ತಕ್ಕಂಥದ್ದು, ಯಾವುದೇ ವೆಬ್ಸೈಟ್ಗಳಲ್ಲಿ ನನಗೆ ಸಿಕ್ಕಿಲ್ಲ. ನಿಮ್ಗೇನಾದ್ರೂ ಯಾವ್ದಾದ್ರು ವೆಬ್ಸೈಟ್ಗಳಲ್ಲಿ ಸಿಗ್ತಾ ಇದೆ ಅನ್ನೋದಿದ್ರೆ ದಯಮಾಡಿ ಕಾಮೆಂಟ್ ಮಾಡಿ, ನಾನು ಅಲ್ಲಿಂದನೂ ಕೂಡ ಅದನ್ನ ಡೌನ್ಲೋಡ್ ಮಾಡಿ ಇದನ್ನ ಟ್ಯಾಲಿ ಮಾಡ್ಕೊಳ್ತೀನಿ ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಮತ್ತೊಮ್ಮೆ ಈ ರೀತಿಯ ಲಿಸ್ಟ್ಗಳು ಬರೋದು ಬೇಡ, ಯಾರು ಕೂಡ ಈ ರೀತಿಯಾಗಿ ಮಾಡೋದು ಬೇಡ. ಈ ರೀತಿಯಾಗಿ ಮಾಡಿದ್ರೆ ಆ, ವಿದ್ಯಾರ್ಥಿಗಳಿಗೆ ಕಲಿಸುವಂತವರೇ ಮುಂದಿನ ಭವಿಷ್ಯಗಳಲ್ಲಿ ವಿದ್ಯಾರ್ಥಿಗಳನ್ನ ತಿದ್ದಿ ತೀಡಿ ರಾಷ್ಟ್ರದ ಭವಿಷ್ಯವನ್ನ ಕಟ್ತಕ್ಕಂಥವ್ರನ್ನ ಆ, ಇಲ್ಲಿ ನಿರ್ಮಾಣ ಮಾಡ್ತಕ್ಕಂಥವ್ರೆ ಹೀಗೆ fake P H D, fake M Phil ಮತ್ತಿನ್ನೇನೇನೋ marks ಕಾರ್ಡ್ಗಳು ಅವು ಇವು ಮಾಡಿದ್ರೆ ಸರಿ ಇಲ್ಲ. ಇದು ಅಗೌರವದ ಒಂದು ರೂಪ ಆಗುತ್ತೆ. ಆ ದಿಸೆಯಿಂದಾಗಿ ಇದನ್ನ ಮಾಡಬಾರ್ದು ಅಂತಕ್ಕಂಥದ್ದು ವೈಯಕ್ತಿಕವಾಗಿ ನಾನು ಹೇಳ್ತಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳಿದ್ರೆ ದಯಮಾಡಿ ಕಾಮೆಂಟ್ ಮಾಡಿ.
ಏನ್ ಅನ್ನಿಸ್ತು ಈ ತರದಲ್ಲಿ ಆದ್ರೆ ಏನಾಗ್ಬೋದು ಈ ತರದಕ್ಕೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋ ಇನ್ಫಾರ್ಮೇಶನ್ ಆಗಿ ಎಲ್ರಿಗೂ ತಲುಪಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.